ಟೈಮ್ ಬಂದು ಇವಾಗ ಒಂಬತ್ತುವರೆ. ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಗಳವಾರ ಇಪ್ಪತ್ತ ಮೂರನೇ ತಾರೀಕು, ಓಕೆನಾ? ಇವಾಗ ಒಂದು ಆರ್ಡ್ರ್ ಬಂದಿದೆ. ಎಲ್ಲಪ್ಪ ಅಂತಂದರೆ ಇಲ್ಲೇ R R Nagar double road ಹತ್ರ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದು ಉತ್ತರಳ್ಳಿ ಸುಬ್ರಹ್ಮಣ್ಯಪುರ ಇದೆಯಲ್ಲ, ಅಲ್ಲಿ ಲೋಕಲ್ ಟ್ರಿಪ್ಪು ಮುನ್ನೂರ ತೊಂಬತ್ತು ರೂಪಾಯಿನೋ ಕೊಟ್ಟಿದ್ದಾನೆ. ಹೋಗ್ತಾ ಇದ್ದೀನಿ. ಇದೇ ಮೊದಲನೇ ಟ್ರಿಪ್. ಒಂದು ವಾರ ಆಯಿತು ಸ್ನೇಹಿತರೆ ಡ್ಯೂಟಿ ಮಾಡಿ ಮತ್ತು ವಿಡಿಯೋ ಮಾಡಿ. ಡ್ಯೂಟಿ ಮಾಡ್ತಾ ಇದ್ದೀನಿ, ಬಟ್ ಡ್ಯೂಟಿಗಳು ಆಗ್ತಾ ಇಲ್ಲ. ಮೂರು ಗಂಟೆಗೆ ಡ್ಯೂಟಿ ಬರ್ತಾಯಿತ್ತು. ಇವತ್ತೇ ಫಸ್ಟ್ ಟೈಮು ಒಂಬತ್ತು ಕಾಲಿಗೆ ಡ್ಯೂಟಿ ಬಂದಿದೆ. ನೋಡೋಣ ಯಾವ ಥರ ಆಗುತ್ತೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಇವಾಗ ಪ್ರೆಸೆಂಟು ಜಯಣ್ಣ ಸರ್ಕಲ್ ಅಂದ್ಕೊಳ್ಳಿ, ಆರ್ ಆರ್ ನಗರ ಜಯಣ್ಣ ಸರ್ಕಲ್ ಹತ್ರ ಇದ್ದೀನಿ. ಬನ್ನಿ, ಇವಾಗ ಸೀದಾ ಹೋಗಿ ಪಿಕಪ್ ಪಾಯಿಂಟ್ ಒಂದು ಐದು ನಿಮಿಷ ಆಗುತ್ತೆ, ಪಿಕಪ್ ಪಾಯಿಂಟಲ್ಲಿ ಸಿಗೋಣ. ಆಮೇಲೆ ಡ್ರಾಪು ಎಲ್ಲಿ ಎಷ್ಟು ದೂರ ಅಂತ ನೋಡೋಣಂತೆ.
ಲೋಡಿಂಗ್ ಆಗ್ತಾಯಿದೆ. ಶೀಟು ಡೋರ್ ಓಪನ್ ಮಾಡಿದ್ರೆ ಸ್ವಲ್ಪ ಆಚೆ ಬರುತ್ತೆ ಅಂತ ಹೇಳಿ ಹಾಗೆ ಡೋರ್ ಮೇಲೆ ಹಾಕ್ಸ್ತಾ ಇದ್ದೀನಿ. ಕರೆಕ್ಟಾಗಿ ಡೋರ್ ಲೆವೆಲ್ಗೆ ಬರ್ತಾ ಇದೆ ನೋಡಿ.
ಲೋಡಿಂಗ್ ಮಾಡ್ಕೊಂಡಿದ್ದಾಯ್ತು. ಬರೀ ಶೀಟ್ಗಳು ಅಷ್ಟೇನೆ ನೋಡ್ತಾ ಇರ್ಬೋದು. ಡೋರ್ ಓಪನ್ ಮಾಡಿದ್ರೆ ಒಂದು ಅರ್ಧ ಅಡಿ ಆಚೆ ಬರುತ್ತೆ. ಹಂಗಾಗಿ ಡೋರ್ ಕ್ಲೋಸ್ ಮಾಡಿ ಡೋರ್ ಮೇಲೆ ಕೂರಿಸಿದ್ದೀನಿ. ಕರೆಕ್ಟಾಗಿ ಡೋರ್ ಲೆವೆಲ್ಗಿದೆ. ಬೆಳಗ್ಗೆ ಬೆಳಗ್ಗೆನೆ ಆರ್ಡರ್ ಬಂದಿದೆ. ಈ ವಾರ ಎಷ್ಟು ತಲೆ ಕೆಟ್ಟೋಗಿದೆ ಅಂದ್ರೆ ಮೂರು ಗಂಟೆ ಕಡಿಮೆ ಒಂದು ಡ್ಯೂಟಿ ಬರ್ತಾ ಇರಲಿಲ್ಲ. ಇವತ್ತು ಅದಕ್ಕೆ ರೆಡಿಯಾಗಿ ನಾನು ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಗಾಡಿ ಎತ್ಕೊಂಡು ಸ್ಯಾಟಲೈಟ್ ಕಡೆ ಹೋಗೋಣ ಅಂತ ರೆಡಿ ಆದೆ. ಬಟ್ ಏನೋ ಗೊತ್ತಿಲ್ಲ, ಡ್ಯೂಟಿ ಬಂತು. ಹಂಗಾಗಿ ಎತ್ಕೊಂಡು ಬಂದಿದ್ದೀನಿ. ಬಟ್ ಲೋಕಲ್ಲೇ ಬಂದಿದೆ. ನೋಡೋಣ ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಬನ್ನಿ, ಅಲ್ಲಿ ಹೋಗಿ ಡ್ರಾಪ್ ಮಾಡಿದ್ಮೇಲೆ ನೆಕ್ಸ್ಟ್ ಗೊತ್ತಾಗುತ್ತೆ. ಈ ಮಳೆ ಬಂದು ಆರ್ ಆರ್ ನಗರ ರೋಡು ಅಂದ್ರೆ ಡಬಲ್ ರೋಡು, ಆರ್ಮುಗಂ ಟೆಂಪಲ್ ಆ ಕಡೆ ಹೋಗಿ ಅಲ್ಲಿ ಅಂಡರ್ ಪಾಸ್ ಹತ್ರ ಹೋಗುತ್ತಲ್ಲ ಆ ರೋಡ್ ಎಷ್ಟು ಅಧ್ವಾನ ಆಗಿದೆ ಅಂತಂದ್ರೆ ಆ ರೋಡಲ್ಲಿ ಹೋಗೋಕೆ ಬೇಜಾರಾಗಿ ಈ ಕಡೆ ಒಳಗಡೆ ರೋಡಲ್ಲಿ ಹೋಗ್ತಾ ಇದೀನಿ ನೋಡಿ. ಬಿ ಎಂ ಟಿ ಸಿ ಬಸ್ಗಳೆಲ್ಲ ಇಲ್ಲೇ ಬರ್ತಾ ಇದಾವೆ. ಯಾಕೆಂದ್ರೆ ಆ ಕಡೆ ಮೇನ್ ರೋಡ್ ಅಷ್ಟೊಂದು ಅಧ್ವಾನ, ಭಯಂಕರ ಗುಂಡಿ ಬಿದ್ದೋಗಿದೆ. ಯಾಕಪ್ಪ ಅಂತಂದ್ರೆ ಮಳೆ. ಆ ರೋಡು ಅಂತಲ್ಲ, ಆಲ್ಮೋಸ್ಟ್ ಈ ಕಡೆ ಜಾಸ್ತಿ ಮಳೆ ಆಯ್ತು ಅಂತಂದ್ರೆ ಎಲ್ಲಾ ಕಡೆನೂ ರೋಡ್ಗಳು ಅಧ್ವಾನ ಆಗುತ್ತೆ. ಹಂಗಾಗಿ ಇಲ್ಲಿ ಒಳಗಡೆನೆ ಜಾಸ್ತಿ ಓಡಾಡ್ತಾ ಇದಾವೆ ನೋಡಿ ಗಾಡಿಗಳೆಲ್ಲ.
ಒಂದು ಅರ್ಧ ಗಂಟೆಲ್ಲ ಮುಗೀತು ಅಂದ್ಕೊಳ್ಳಿ ಮೊದಲನೇ ಟ್ರಿಪ್ಪು. ಟೈಮು ಇವಾಗ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಂದಿದ್ದು, ಇವಾಗ ಒಂಬತ್ತು ಗಂಟೆ ಐವತ್ನಾಲ್ಕು ನಿಮಿಷ. ಲೋಕಲ್ಲು ಐದು ಕಿಲೋಮೀಟ್ರು ಮುನ್ನೂರ ತೊಂಬತ್ತ್ಮೂರು ರೂಪಾಯಿ. ಇನ್ನೊಂದು ನಾನ್ನೂರು ರೂಪಾಯಿ ಅಂದ್ಕೊಂಡ್ರು ಒಂದು ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ ನಮ್ಗೆ ಅರ್ನಿಂಗ್ಸು ಐದು ಕಿಲೋಮೀಟ್ರಿಗೆ. ಲೋಕಲ್ ಆದರೆ ಈ ಥರ ವರ್ಕೌಟ್ ಆಗುತ್ತೆ, ಬಟ್ ಬೇಗ ಬೇಗ ಆಗಬೇಕು. ಅದೇ ಅವಾಗ ಅವಾಗ ಹೇಳ್ತಾ ಇರ್ತೀನಿ, ಇದೆಲ್ಲ ನಿಮ್ಗೆ ಗೊತ್ತಿರೋದೆ. ಲಾಂಗ್ ಹೋದರೆ ಸುಮ್ಮನೆ ಒದ್ದಾಡಬೇಕು ಸಿಕ್ಕಾಕೊಂಡು. ನೋಡೋಣ ಇವತ್ತು ಡ್ಯೂಟಿಗಳು ಯಾವ ಥರ ಆಗುತ್ತೆ. ಒಂದು ವಾರ ಆಯಿತು ಕರೆಕ್ಟಾಗಿ ಡ್ಯೂಟಿಗಳು ಆಗ್ತಾಯಿಲ್ಲ. ಅಂದರೆ ಮೂರು ಗಂಟೆ ಕೊಡ್ತಾಯಿದ್ದ, ಮೂರು ಗಂಟೆ ಕೊಟ್ಟರೆ ಒಂದು ಡ್ಯೂಟಿ ತೊಗೊಂಡೋಗಿ ಆ ಕಡೆಯಿಂದ ಒಂದು ಹಾಕ್ಕೊಂಬಂದರೆ ಮುಗಿದೋಗ್ತಾಯಿತ್ತು. ಇನ್ನು ಯಾವುದೂ ಡ್ಯೂಟಿ ಬರ್ತಾ ಇರಲಿಲ್ಲ. ನೋಡೋಣ ಇವತ್ತು ಯಾವ ಥರ ಆಗುತ್ತೆ.
ಏನು ಗುರುವೇ ಡ್ಯೂಟಿ ಎಷ್ಟು ಗಂಟೆ? ಹತ್ತು ಗಂಟೆಗೆ ಮುಗ್ದಿದ್ದು. ಇವಾಗ ಎಷ್ಟು ಟೈಮು? ಹತ್ತು ಗಂಟೆ ಐವತ್ತೆರಡು ನಿಮಿಷ. ಸತತ ಒನ್ ಅವರ್ ವೆಯ್ಟ್ ಮಾಡಿದ್ದಾನೆ. ಅದು ಮುಗಿದ್ಮೇಲೆ ಇಮ್ಮಿಡಿಯೇಟಾಗಿ ಒಂದು ಆರ್ಡ್ರ್ ಬಂತು, ಮುನ್ನೂರ ಅರವತ್ತು ರೂಪಾಯಿದು ಸಿಕ್ಕಿಲ್ಲ. ಇವಾಗ ಒಂದು ಆರ್ಡ್ರ್ ಬಂದಿದೆ, ಇದು ಲೋಕಲ್ಲೇನೆ, ಉಮರ್ಬಾಗ್ ಲೇಔಟ್ ಡ್ರಾಪ್ ಇರೋದು, Kanakapura main road, metro station ಬರುತ್ತಲ್ಲ ಅಲ್ಲಿ ಬರುತ್ತೆ ಅಕ್ಕಪಕ್ಕದಲ್ಲಿ. ಯಾವುದೋ ಒಂದು ಕೊಟ್ಟಿದ್ದಾನೆ ಒನ್ ಅವರ್ ಆದಮೇಲೆ. ಬನ್ನಿ ಇದೊಂದು ಹೋಗಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣ. ಕರಿಷ್ಮಾ ಒಳಗಡೆ ಪಿಕಪ್ ಇರೋದು ಹಿಂಗೆ ಎಲ್ಲ ತೋರಿಸ್ತಾ ಇದೆ. ಇಲ್ಲಿ ಬರುತ್ತಾ ಇಲ್ಲ ಬೈಕಲ್ಲಿ ನಿಂತಿದ್ದಾರೆ ಅವರು ಏನೋ ಗೊತ್ತಿಲ್ಲ. ಎಕ್ಸಾಕ್ಟ್ ಲೊಕೇಶನ್ ಬೈಕ್ ಹತ್ರನೇ ಇದೆ. ಆಮೇಲೆ ರೈಟ್ ಸೈಡ್ ಒಂದು ಇನೋವಾ ಇದೆಯಲ್ಲ, ಇದೇ ಇರ್ಬೇಕು ಅನ್ಕೊಂತೀನಿ. ಈ ಗಾಡಿ ಸೈಡಲ್ಲಿ ಹಾಕೊಂಡು ಒಂದು ಫೋನ್ ಮಾಡೋಣ. ಏಯ್ಟಿ ಫೀಟ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಏಳು ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟು. ಸೀದಾ ಹೋದ್ರೆ ಡೆಡ್ ಎಂಡ್ ರಘುನಹಳ್ಳಿ ಸಿಗ್ನಲ್ಲು, ಆ ಸಿಗ್ನಲ್ ಅಲ್ಲಿ ಲೆಫ್ಟ್ ತಗೊಂಡು ಕನಕಪುರ ರೋಡಲ್ಲಿ ಡ್ರಾಪ್ ಇರೋದು. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಇದೊಂದು ಡ್ರಾಪ್ ಮಾಡಿದ್ರೆ ಎರಡು ಟ್ರಿಪ್ ಆಗುತ್ತೆ. ಇದು ಬಂದು ನಾನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾನೆ. ನಾನ್ನೂರ ಐವತ್ತು ರೂಪಾಯಿ ಅಂತಂದ್ರೆ ತೊಂಬತ್ತು ರೂಪಾಯಿ ಅವನ್ ತಗೊಂತಾನೆ. ಇನ್ನ ಮುನ್ನೂರ ಅರವತ್ತು ರೂಪಾಯಿ ನಮ್ಗೆ ರಾ ಅರ್ನಿಂಗ್ ಸಿಗುತ್ತೆ ಸ್ನೇಹಿತರೆ. ಅದೊಂದು ಡ್ರಾಪ್ ಮಾಡಿ ಒಂದ್ ಐದು ನಿಮಿಷಕ್ಕೆ ಒಂದು ಆರ್ಡರ್ ಬಂದಿದೆ. ಸುಮಾರು ಎರಡೂವರೆ ಕಿಲೋಮೀಟರ್ ಇದೆ ಪಿಕಪ್ ಪಾಯಿಂಟ್. ಡ್ರಾಪ್ ಎಲ್ಲಿ ಅಂತ ಆಮೇಲೆ ಹೇಳ್ತೀನಿ. ಫಸ್ಟ್ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಆ ಕನಕಪುರ ರೋಡಲ್ಲೇ ಜರಗ್ನಳ್ಳಿ ಹತ್ರನ ಏನೋ ತೋರಿಸ್ತಾ ಇದೆ. ಎರಡೂವರೆ ಕಿಲೋಮೀಟರ್ ಇದೆ ಒಟ್ಟಿನಲ್ಲಿ. ಮೆಟೀರಿಯಲ್ ನೋಡ್ತಾ ಇರ್ಬೋದು ಏನು ಅಂತ. ಗಾರ್ಮೆಂಟ್ಸ್ ಇಂದ ಬಟ್ಟೆ ಬರುತ್ತಲ್ಲ, ಬಟ್ಟೆ ಲೋಡ್ ಮಾಡ್ಕೊಂಡು ಆಲ್ರೆಡಿ ಇವಾಗ ಕೋಣನಕುಂಟೆ ಹತ್ರ ಹೋಗ್ತಾ ಇದೀನಿ. ಕರೆಕ್ಟ್ ಆಗಿ ಆರು ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟ್. ಎಲ್ಲಪ್ಪ ಅಂತಂದ್ರೆ ಲಿಂಗದೀರ್ನಹಳ್ಳಿ, ಆ ರಘುನಹಳ್ಳಿ ಬರುತ್ತಲ್ಲ, ಅದಾದ್ಮೇಲೆ ಮುಂದೆ ರೈಟ್ ಹೋಗ್ಬೇಕು. ಬನ್ನಿ, ಇನ್ನೇನು ಅರ್ಧ ಬಂದ್ಬಿಟ್ಟಿದ್ದೀನಿ, ಇನ್ನೊಂದು ಅರ್ಧ ದಾರಿ ಇದೆ. ಹೋಗಿ ಡ್ರಾಪ್ ಪಾಯಿಂಟ್ ಅಲ್ಲಿ ಸಿಗ್ತೀನಿ. ಅಮೌಂಟು ಎಷ್ಟು ಕೊಟ್ಟಿದ್ದಾನೆ, ಆಮೇಲೆ ಟ್ರಿಪ್ ಎಂಡ್ ಮಾಡಿ ಆಮೇಲೆ ಇನ್ಫಾರ್ಮೇಶನ್ ಕೊಡ್ತೀನಂತೆ. ಬನ್ನಿ ಸೀದಾ ಹೋಗಿ ಡ್ರಾಪ್ ಪಾಯಿಂಟ್ ಅಲ್ಲಿ ಸಿಗೋಣ. ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ. ಮೇಲೆ first second second third floor ಏನೋ ಗೊತ್ತಿಲ್ಲ, ಫುಲ್ ಮೇಲೆ ಹೋಗ್ಬೇಕು. ಎರಡು ನಾಲ್ಕು ಪಾಕೆಟ್ ಐತೆ. ಹಾಂ, ಡ್ರಾಪ್ ಎಲ್ಲಪ್ಪ ಅಂತಂದರೆ ಇಲ್ಲೇ ತುರಹಳ್ಳಿ ಮೇನ್ ರೋಡ್ ಇದು. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆಯಲ್ಲ ಅಲ್ಲಿ ಡ್ರಾಪ್ ಪಾಯಿಂಟು ಇಳಿಸಿದ್ಮೇಲೆ ಇಲ್ಲಿಂದ ನೋಡ್ಬೇಕು. ಮಧ್ಯಾಹ್ನ ಟೈಮು ಅಂತಂದರೆ ಸ್ವಲ್ಪ ಡಿಲೇ ಹೊಡೆಯುತ್ತೆ, ಒಂದು ಎರಡು ಅವರು. ನೋಡೋಣ ಏನಾಗುತ್ತೆ. ಮೊನ್ನೆ ಬುಕ್ ಮಾಡಿದ್ರಲ್ಲ ಅವ್ರು ಕೊಡ್ತಾರಂತೆ. ಫೋನ್ ಮಾಡಿ ಅಮೌಂಟ್ ಒಂದು ಹಾಕ್ಸ್ಕೊಳ್ಳೋಣ. ಅನ್ಲೋಡ್ ಆಯಿತು, ಖಾಲಿ ಗಾಡಿ.
A few moments later.
ಡ್ಯೂಟಿನೇ ಬರ್ತಾ ಇಲ್ಲ ಸ್ನೇಹಿತರೆ ಒಂದೂ. ಹೆಚ್ಚು ಕಡಿಮೆ ಎರಡು ಗಂಟೆ ಆಗೋಯ್ತು. ಯಾವ ಥರ ಕೂತಿದ್ದೀನಿ ಅಂದರೆ ನೋಡಿ, ಇಲ್ಲಿ ಅಂಗಡಿ ಎಲ್ಲ ಕ್ಲೋಸ್ ಆಗಿದೆ. ಗಾಡೀಲಿ ಕೂತು ಕೂತು ಕೈ ಕಾಲೆಲ್ಲ ಹಿಡ್ಕೊಂಡಂಗಾಗಿ ಇವಾಗ ಬಂದು ಈ ಥರ ಅಂಗಡೀಲಿ ಫುಟ್ಪಾತಲ್ಲಿ ಕೂತಿದ್ದೀನಿ. ಗಾಡಿ ನೋಡ್ತಾ ಇರ್ಬೋದು, ಗಾಡಿ ಅಲ್ಲಿ ನಿಂತ್ಕೊಂಡೈತೆ ರೋಡ್ ಸೈಡಲ್ಲಿ. ತುರಹಳ್ಳಿ ಫಾರೆಸ್ಟು, ತುರಹಳ್ಳಿ ಮೇನ್ ರೋಡಲ್ಲೇ ಕೂತ್ಕೊಂಡಿದ್ದೀನಿ. ಈ ಕಡೆ ಹೋದರೆ ಒಂದು ಅರ್ಧ ಕಿಲೋಮೀಟ್ರ್ನೂ ಇಲ್ಲ, ಅಲ್ಲಿ ಅಪಾರ್ಟ್ಮೆಂಟ್ ಕಾಣಿಸ್ತಾ ಇರ್ಬೋದು, ಶೋಭಾ ಅಪಾರ್ಟ್ಮೆಂಟು. ಅದು ದಾಟ್ತು ಅಂದ್ರೇ ತುರಹಳ್ಳಿ ಫಾರೆಸ್ಟು. ಬಟ್ಟು ಡ್ಯೂಟಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಏನೋ ಒಂದು ಮೂರು ಡ್ಯೂಟಿ ಕೊಟ್ಟ ಲೋಕಲ್ಲು, ಮೂರು ಡ್ಯೂಟಿ ಮಾಡಿ ಆಯಿತು. ಹೆಚ್ಚು ಕಡಿಮೆ ಒಂದು ಗಂಟೆಗೇನೋ ಮುಗ್ದಿದ್ದು, ಒಂದು ಗಂಟೆಗಿಂತ ಮುಂಚೆನೇ ಮುಗೀತು ಅನ್ಕೊತೀನಿ. ಇವಾಗ ಟೈಮು ಎರಡು ಗಂಟೆ ಎರಡು ನಿಮಿಷ, ಎರಡು ಗಂಟೆ ಆಗೋಯ್ತು. ಒಂದು ಆರ್ಡ್ರ್ ಬರ್ತಾ ಇಲ್ಲ. ಎಷ್ಟೊತ್ತು ತನಕ ಕೂತ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ, ನೋಡೋಣ.
A few moments later.
ಪೋರ್ಟ್ರಿಗೆ ಬರ್ತೀನಿ ಅಂತಂದರೆ ನೋಡಿ ಈ ಥರ ಎಲ್ಲ ರೆಡಿ ಇರಬೇಕು. ರೋಡ್ ರೋಡಲ್ಲಿ ಅಲಿಬೇಕು, ನಾಯಿ ಕಾದಂಗೆ ಕಾಯಬೇಕು, ಫುಟ್ಪಾತಲ್ಲಿ ಕೂತ್ಕೋಬೇಕು, ಸಿಕ್ಕಿದ ಜಾಗದಲ್ಲಿ ನಿದ್ದೆ ಮಾಡಬೇಕು. ಡ್ಯೂಟಿ ಅಂತೂ ನಾವು ಅಂದ್ಕೊಂಡಂಗಂತೂ ಬರಲ್ಲ. ನಾವು ಒಟ್ನಲ್ಲಿ ನಮ್ಮ ಪಾಡಂತೂ ನಾಯಿ ಪಾಡಾದಂಗೆ ಆಗ್ಬಿಟ್ಟೈತೆ. ನೋಡ್ತಾ ಇರ್ಬೋದು ಹೆಂಗೆ ಹೆಂಗೆ ಅಡ್ಡಾಡ್ತಾ ಇದ್ದೀನಿ ರೋಡ್ ರೋಡಲ್ಲಿ ಅಂತ.
A few moments later. A few moments later.
ಈ ಪೋಟ್ರ್ ಅವನು ಎಷ್ಟು ಟೆನ್ಷನ್ ಕೊಡ್ತಾನೆ ಅಂತಂದ್ರೆ ಒಂದೊಂದು ಟೈಮಲ್ಲಿ ಮೆಂಟ್ಲು ಮೆಂಟ್ಲಾಗ್ಬಿಡ್ಬೇಕು, ಆ ಥರ ಟೆನ್ಷನ್ ಕೊಡ್ತಾನೆ. ಯಾಕೆಂದ್ರೆ ನೋಡಿ, ಹನ್ನೆರಡು ಮುಕ್ಕಾಲು ಡ್ರಾಪ್ ಆಗಿದೆ, ಇವಾಗ ಎರಡು ನಲವತ್ತು, ಆಲ್ಮೋಸ್ಟ್ ಎರಡು ಮುಕ್ಕಾಲು ಆಯ್ತು. ಇವಾಗ ಒಂದು ಆರ್ಡರ್ ಕೊಟ್ಟಿದ್ದಾನೆ, ಓಕೆನಾ. ಇಲ್ಲೇ ಎರಡೂವರೆ ಕಿಲೋಮೀಟರ್ ಇದೆ ಪಿಕಪ್ ಪಾಯಿಂಟು. ಪಿಕಪ್ ಪಾಯಿಂಟ್ ಹೋಗ್ತಾ ಇದ್ದೀನಿ, ತುರಹಳ್ಳಿ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಡ್ರಾಪ್ ಬಂದ್ಬಿಟ್ಟು ಬಿ ಟಿ ಎಂ ಲೇಔಟ್ ಕೊಟ್ಟಿದ್ದಾನೆ. B T M layout second stage ಅಂತ ಇದೆ. ಯಾವುದೋ ಒಂದು ಸದ್ಯಕ್ಕೆ ಆರ್ಡರ್ ಬಂದ್ರೆ ಸಾಕು ಅಂತ ಟೆನ್ಷನ್ ಆಗೋಗಿದೆ. ಯಾಕೆಂದ್ರೆ ಮೂರ್ ಆರ್ಡರ್ ಕೊಟ್ಟ back to back local continue ಎರಡು ಅವರ್ ಕೂರ್ಸ್ಬಿಟ್ನಲ್ಲಪ್ಪ ಅಂತ ಅನ್ಕೊಂಡು ನನಗೂ ಸ್ವಲ್ಪ ಟೆನ್ಷನ್ ಆಗಿತ್ತು. ಬಟ್ ಲಂಚ್ ಟೈಮ್ ಅಲ್ವಾ, ಸ್ವಲ್ಪ ಡಿಲೇ ಆಗ್ಬೋದು ಅಂತೇಳಿ ಒಂದು ಸಮಾಧಾನವಾಗಿ ತಾಳ್ಮೆಯಿಂದ ಕೂತ್ಕೊಂಡೆ. ಎಲ್ಲಿ ಡ್ರಾಪ್ ಮಾಡಿದ್ದೆ ಅಲ್ಲೇನೆ. ಕೊನೆಗೂ ಇವಾಗ ಬಂತು ಪಿಕಪ್ ಹೋಗ್ತಾ ಇದ್ದೀನಿ. ಬನ್ನಿ, ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ.
ಟು ಎರಡು ಅವರ್ ಕಾದು ಪಿಕಪ್ಗೆ ಬಂದರೆ ಇವಾಗ ಕಸ್ಟಮರ್ ಫೋನೇ ರಿಸೀವ್ ಮಾಡ್ತಾರಲ್ಲಪ್ಪ. ಗಾಡಿ ಬಂದೈತೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ರು ಮಾಡ್ತೀನಿ ಅಂತ, ಅವರು ಮಾಡ್ತಾಯಿಲ್ಲ ರಿಟರ್ನ್. ಇವಾಗ ನಾನು ಮಾಡಿದ್ರು ರಿಸೀವ್ ಮಾಡ್ತಾಯಿಲ್ಲ. ಕತೆ ಒಂದೊಂದಲ್ಲ ನಮ್ಮ.
ಇವರು ಫೋನ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ ಸರ್, ನಾವು ಗಾಡಿ ಬುಕ್ ಮಾಡಿಲ್ಲ ಅಂತಾರೆ. ಬುಕ್ ಮಾಡಿರೋರು ಫೋನ್ ಮಾಡಿದ್ರೆ ಅವ್ರು ಬನ್ನಿ ಅಂತಂದರು. ಇವಾಗ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಅವರು ಮಾಡ್ತಾಯಿಲ್ಲ. ನೋಡೋಣ, ಇನ್ನೂ ಒಂದು ಎರಡು ಸಲ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಅದೊಂದು ಡ್ಯೂಟಿ ಹೆಂಗಾಯ್ತು ಅಂದರೆ, ಕಸ್ಟಮರು ಇನ್ನೊಂದು ತ್ರೀ ವೀಲರ್ ಬುಕ್ ಮಾಡಿದರು, ಲೊಕೇಶನ್ ಪಕ್ಕದ ರೋಡಲ್ಲಿತ್ತು. ನಾನು ಹೋದೆ, ಹೋದ್ಮೇಲೆ ಯಾಕೆಂದರೆ ಅವರು ನನಗೆ ಫಸ್ಟ್ ಫೋನ್ ಮಾಡಿದರು ಆರ್ಡ್ರ್ ಬಂದ ತಕ್ಷಣ. ಸರ್ ನನಗೆ ಫೋನ್ ಮಾಡಿ ಬರೋಕೆ ಕೇಳ್ಬಿಟ್ಟು ನೀವು ಈ ಥರ ಮಾಡಿದ್ರೆ ಹೆಂಗೆ ಸರ್ ಅಂತಂದೆ. ಸರಿ ಅಂತೇಳಿ ಅವ್ರ ಗಾಡಿ ಕ್ಯಾನ್ಸಲ್ ಮಾಡಿಬಿಟ್ರು, ಅಲ್ಲೇ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಸರಿ ನಾನು ಲೋಡ್ ಮಾಡಿ ಅಂತ ಲೋಡಿಂಗ್ ಪಾಯಿಂಟ್ ಹಾಕ್ತೆ ಗಾಡಿನ ತಗೊಬಂದು ಹತ್ತಡಿ ಲೆಂತ್ ಲೋಡ್ ಮಾಡಿದವ್ರೆ. ಹತ್ತಡಿಲಿ ಹಾಕಿದ್ರೆ ಹೆಂಗಪ್ಪ ಲೋಡ್ ಮಾಡೋದು? ನಮ್ಮ ಗಾಡಿ ಬರೋದು ಐದೂವರೆ ಅಡಿ, ಆಮೇಲೆ ರನ್ನಿಂಗ್ ಬೋರ್ಡ್ ಬರುತ್ತಲ್ಲ ಅವು. ಆಮೇಲೆ ಇಲ್ಲಿ ಬಂದು ಪೊಲೀಸ್ನವರು ಆರ್ ಟಿ ಓದವರು ಇವತ್ತು ಜಾಸ್ತಿ ಜನ ಅವರೇ ಕನಕಪುರ ರೋಡಲ್ಲಿ. ಹಂಗಾಗಿ ಯಾಕಪ್ಪ ಬೇಕೋ ಸುಮ್ಮನೆ ಐನೂರು ರೂಪಾಯಿ ಬಾಡಿಗೆಗೆ ಒಂದು ಸಾವಿರ ಎರಡು ಸಾವಿರ ಆರ್ ಟಿ ಓದವ್ರು ಹಿಡಿದ್ರೆ ನಮ್ಮ ಹುಡುಗಂದು ಅಶೋಕ್ ಲೇಲ್ಯಾಂಡ್ಗೆ ಇಪ್ಪತ್ತು ಸಾವಿರ ಹಾಕಿದ್ರು ಲೆಂತ್ ಹಾಕಿರೋದಕ್ಕೆ. ಓಕೆನಾ? ಆರ್ ಟಿ ಓದವರು ಅವ್ರಿಗೆ ಎಷ್ಟು ಮನ್ಸು ಬರುತ್ತೆ ಅಷ್ಟೇ ಬರೆಯೋದವರು. ಮತ್ತು ಪೊಲೀಸ್ನವ್ರು ಹಿಡಿದ್ರೆ ಪಕ್ಕ ಐನೂರು ಸಾವಿರ ಇಲ್ದೇ ಬಿಡಲ್ಲ. ಐನೂರು ರೂಪಾಯಿನ ಬಾಡಿಗೆಗೆ ಯಾಕೆ ಸುಮ್ಮನೆ ತಲೆನೋವು ಕೇಳಿದೆ, ಸರ್ ಪೊಲೀಸ್ ಹಿಡಿದ್ರೆ ನೀವೇ ಪೇ ಮಾಡಬೇಕು, ಆ ಥರ ಪೇ ಮಾಡಿ ನಾನು ನೋಡ್ಕೊತೀನಿ ನಂಗಿದ್ರೆ ಲೋಡ್ ಮಾಡಿ ಸರ್ ಅಂತಂದೆ. ಏ ಇಲ್ಲ ಅದೆಲ್ಲ ನಿಮ್ಮದೇನೆ ಅಂತಂದರು. ನಮ್ಮದೇ ಅಂತಂದರೆ ನಮ್ದು ಏನೈತೆ ರೂಲ್ಸ್ ಏನೈತೆ ಆ ಥರ ನೀವು ಲೋಡ್ ಮಾಡಿ, ಗಾಡಿ ಒಳಗಡೆ ಇರಬೇಕು, ಲೆಂತ್ ಇರಬಾರ್ದು, ಐನೂರು ಕೆ ಜಿ ಮೇಲೆ ಇರಬಾರ್ದು, ಆ ಥರ ನೀವು ರೂಲ್ಸ್ ಪ್ರಕಾರ ನೀವು ಲೋಡ್ ಮಾಡಿ, ಏನೇ ಇದ್ರೂ ನಮ್ಮ ಜವಾಬ್ದಾರಿ ಅಂತಂದೆ. ಸರಿ ಅಂತೇಳಿ ಕ್ಯಾನ್ಸಲ್ ಮಾಡ್ತೀನಿ ಅಂತಂದರು. ಸರಿ ಕ್ಯಾನ್ಸಲ್ ಮಾಡು ಅಂತಂದೆ ನಾನೇ. ಈ ಥರ ಆಯಿತು. ಎರಡು ಅವರ್ ಖಾದಿ ಒಂದು ಘನ ಘೋರ ದೃಶ್ಯ ಅನ್ಕೊಳ್ಳಿ. ಹೋ ವಿಚಿತ್ರಪ್ಪ, ಜನಗಳು ವಿಚಿತ್ರ. ನಾವು ಬನ್ನಿ ಒಂದು ಟೀಗಿ ಹಾಕೊಂಬರೋಣ. ಇಲ್ಲೊಬ್ರು ನಮ್ಮ ಸ್ನೇಹಿತರು ಬರ್ತೀನಿ ಅಂತಂದ್ರು, ಅವರು ಅಲ್ಲೇ ಕೂತಿದ್ರಂತೆ. ನಾನು ಇಷ್ಟೊತ್ತು ಕೂತಿದ್ನಲ್ಲ ಎರಡು ಅವರು, ಅಲ್ಲೇ ಪಕ್ಕದಲ್ಲೇ ಎಲ್ಲ ಕೂತ್ಕೊಂಡಿದ್ರಂತೆ. ಸರಿ ಈ ಥರ ಆಯಿತು ಬನ್ನಿ ಇಲ್ಲೇ ಒಂದು ಟೀ ಹಾಕೋಣ ಅಂತ ಹೇಳಿದೆ. ಬರ್ತೀನಿ ಅಲ್ಲೇ ಇರಿ ಅಂತ ಬರ್ತಾ ಇದ್ದಾರೆ. ಅವ್ರು ಬಂದ್ಮೇಲೆ ಒಂದು ಟೀ ಹಾಕೊಂಡ್ ಬರೋಣ. ನೋಡಿ ಟೀ ಅಂಗಡಿ ತೋರಿಸ್ತೀನಿ. ಈ ಟೀ ಅಂಗಡಿ ಅಲ್ಲ ನೋಡಿ, ಅಲ್ಲೊಂದು ಅಂಗಡಿ ಇದೆ ಟೀ ಅಂಗಡಿ. ನಾವು ಈ ಕಡೆ ಬಂದರೆ ಮಾಮೂಲಿ ಬೇಕಲ್ಲಿ ಒಂದು ಟೀ ಹಾಕ್ತೀವಿ. ಇಲ್ಲೊಂದು ಟೀ ಐತೆ, ಒರಿಜಿನಲ್ ಟೀ ಅಂಗಡಿ ಇದು. ಬಟ್ ನಾವು ಈ ಥರ ಟೀ ಕಾಫಿ ಎಲ್ಲ ಕುಡಿಯಲ್ಲ. ಕುಡಿತಾ ಇದ್ವೇನೋ ಕುಡಿತಾ ಇದ್ವಿ ನಾನೇನೋ ಕುಡಿತಾ ಇದ್ವು. ಇವಾಗ ಅದನ್ನೆಲ್ಲ ಬಿಟ್ಟು ಸುಮಾರು ಐದು ವರ್ಷ ಐದು ವರ್ಷ ಸತತ ಐದು ವರ್ಷ ಆಯಿತು ಸ್ನೇಹಿತರೇ. ಹಾ ಒಳ್ಳೆಯರಾಗ್ಬಿಟ್ಟಿದ್ವಿ. ಒಳ್ಳೆಯರಾದ್ಮೇಲೆ ಜಾಸ್ತಿ ಕಷ್ಟ ಆಗ್ಬಿಟ್ಟೈತೆ. ಮುಂಚೆ ಚೆನ್ನಾಗೇ ಇದ್ದು.
ಇವತ್ತೇನೋ ಟೈಮೇ ಸರಿಲ್ಲ ಅಂತ ಕಾಣಿಸುತ್ತೆ ಗುರು ಮಧ್ಯಾಹ್ನ ಮೇಲಿಂದ. ಸೊ ಯಾಕಪ್ಪ ಹಿಂಗಾಯ್ತದೆ? ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷ, ನಾಲ್ಕೂವರೆ. ಅದೊಂದು ಆರ್ಡ್ರ್ ಹೋಗಿ ಕ್ಯಾನ್ಸಲ್ ಮಾಡಿಸ್ಕೊಂಡ್ ಬಂದೆ. ಅದಾದ್ಮೇಲೆ ಇವಾಗ ಒಂದು ಆರ್ಡ್ರ್ ಬಂತು. ಸುಮಾರು ಒಂದು ಎರಡೂವರೆ ಕಿಲೋಮೀಟರ್ ಪಾಯಿಂಟ್ ಬಂದೆ ಪಿಕಪ್ ಪಾಯಿಂಟ್ಗೆ. ನೋಡಿ ತೋರಿಸ್ತೇನೆ, ಇದೇ ಬಿಲ್ಡಿಂಗು, ಪಿಕಪ್ ಪಾಯಿಂಟ್ ಇಲ್ಲೇ ಕರೆಕ್ಟಾಗಿ ಪಾಯಿಂಟಿಗೆ ಬಂದಿದ್ದೀನಿ. ಓಕೆನಾ? ಪಾಯಿಂಟಿಗೆ ಬಂದ್ಮೇಲೆ ಕ್ಯಾನ್ಸಲ್ ಮಾಡಿದ್ರು ಪಾರ್ಟಿ. ಫೋನ್ ಮಾಡೋಣ ಅಂತ ಅನ್ಕೊಂಡೆ, ಪಾಯಿಂಟ್ಗೆ ಹೋಗಿ ಫೋನ್ ಮಾಡ್ಬೋಣ, ಬೇಗ ಲೇಟ್ ಆದರೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಬೇಗನೆ ಬಂದೆ. ಇನ್ನೇನು ಇಲ್ಲಿಗೆ ಬಂದೆ, ಒಂದು ನೂರು ಮೀಟ್ರ್ ಇತ್ತು, ಇಲ್ಲಿಗೆ ಬಂದು ಫೋನ್ ಮಾಡೋಣ ಅನ್ಕೊಂಡು ಬಂದೆ, ಅಷ್ಟರಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಏನು ಮಾಡೋಕ್ಕಾಗಲ್ಲ, ಇವಾಗ ಯಾರಿಗೂ ಫೋನ್ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಯಾವುದಕ್ಕೊಂದ್ಸಲ ಆರ್ಡರ್ ಬಂದ ತಕ್ಷಣ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ, ಎರಡು ಗಾಡಿ ಮೂರು ಗಾಡಿ ಬುಕ್ ಮಾಡ್ಬಿಡ್ತಾರಲ್ಲ, ಹಂಗಾಗಿ ಏನೇನೋ ಒಂದೊಂದು ಮಿಸ್ಟೇಕ್ ಆಗುತ್ತೆ. ಬಟ್ ಮಧ್ಯಾಹ್ನದ ಮೇಲಿಂದ ತಲೆ ಕೆಟ್ಟೋಗ್ಬಿಟ್ಟೈತೆ, ಯಾವ ಥರ ಡ್ಯೂಟಿ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಡ್ಯೂಟಿಗಳು ಬರ್ತಾ ಇಲ್ಲ, ಒಂದು ಬಂದ್ರೆ ಕ್ಯಾನ್ಸಲ್ ಮಾಡ್ತಾ ಇದಾರೆ. ಅಯ್ಯೋ ಒಳ್ಳೆ ಕತೆ ಕತೆ ಯಾರಿಗೆ ಹೇಳೋಣ ಈ ಪಾಡು. ಎಲ್ಲಿಗಪ್ಪ ಹೋಗೋದು? ಅಲ್ಲಿ ಮೇನ್ ರೋಡಲ್ಲಿ ಕೂತಿದ್ದೆ, ತುರಳ್ಳಿ ಮೇನ್ ರೋಡು, ಲಿಂಗದೀರ್ನಳ್ಳಿ ಆ ಕಡೆ ತಗೊಬಂದು ಒಳಗಡೆ ಯಾವ್ದೋ ಕಾಡು ಒಳಗಡೆ ಬಿಟ್ಬಿಟ್ಟೈತೆ. ಇವಾಗ ಇಲ್ಲೇನು ಆರ್ಡ್ರು ಬರುತ್ತೋ ಬರಲ್ವೋ ಒಂದು ಗೊತ್ತಿಲ್ಲ. ಸುಮಾರು ಒಂದು ಮೂರ್ ಅವರ್ ನಾಲ್ಕು ಅವರ್ ಆಗೋಯ್ತು ಇವತ್ತು ಮಧ್ಯಾಹ್ನ ಮೇಲಿಂದ ಸರಿಯಾಗಿ ಹೊಡ್ತಾ ಬಿತ್ತು. ಕರೆಕ್ಟಾಗಿ ಇವತ್ತು ಡ್ಯೂಟಿ ಆಗಿದ್ ನೋಡಿದ್ರೆ ಅರ್ನಿಂಗ್ಸ್ ಬೇಗ ಆಗೋದು ಇವತ್ತು. ಯಾಕೆಂದ್ರೆ ಅಂತ ದೊಡ್ಡ ದೊಡ್ಡ ಬಾಡಿಗೆ ಬಂದಿಲ್ಲ ಅಂತ ಅಂದ್ರೂ, ಲೋಕಲ್ ಬಾಡಿಗೆನೆ ಬಂದ್ರು ಬಟ್ ಬ್ಯಾಕ್ ಟು ಬ್ಯಾಕ್ ಬಾಡಿಗೆಗಳು ಬರ್ತಾ ಇದ್ದವು. ಅದೇ ತರ ಬಂದಿದ್ರೆ ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಒಂದ್ ಎರಡ್ ಸಾವಿರ ಎರಡೂವರೆ ಸಾವಿರ ಅರ್ನಿಂಗ್ಸೇ ಆಗ್ಬಿಡ್ತಾ ಇತ್ತೇನೋ. ಬಟ್ ಏನು ಮಾಡೋಕ್ಕಾಗಲ್ಲ, ನೋಡೋಣ, ಇಲ್ಲೇ ವೆಯ್ಟ್ ಮಾಡ್ತೀನಿ ಒಂದ್ ಅರ್ಧ ಗಂಟೆ ನೋಡೋಣ. ಬಿದ್ದಿಲ್ಲ ಅಂತಂದ್ರೆ ಮತ್ತೆ ಅದೇ ಮೇನ್ ರೋಡ್ ಕಡೆಗೆ ಹೋಗೋಣ ಅಂತೆ.
A few moments later.
ಸ್ನೇಹಿತರೆ, ಸುಮಾರು ಇವಾಗ ಟೈಮು ಆರು ಗಂಟೆ ಇಪ್ಪತ್ತು ನಿಮಿಷ ಆಗೋಯ್ತು. ಇವತ್ತಂತೂ ಮೂರ್ ನಾಮ ಸಿಕ್ಕದ PORTER ಅವ್ನು ನನಗೆ. ಎಷ್ಟೋ ತನಕ ಕಾದು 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 ಒಂದು ಡ್ಯೂಟಿ ಬರ್ತೇನೆ, ಸೀದಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಬೇಜಾರಾಗಿ. ಇನ್ನೇನ್ ಗುರು, ಎರಡ್ ಟ್ರಿಪ್ ಬಂದು ಕ್ಯಾನ್ಸಲ್ ಆಗಿತ್ತಲ್ಲ, ಅದಾದ್ಮೇಲೆ ಅಲ್ಲಿಂದಾನೇ ಲತ್ತೆ ಹೊಡಿತು ಇವತ್ತು. ಏನು ಮಾಡೋಕ್ಕಾಗಲ್ಲ, ಮೂರೇ ಆರ್ಡರ್ ಮಾಡಿರೋದು, ಒಂದ್ ಸಾವಿರ ರೂಪಾಯಿ ಅರ್ನಿಂಗ್ಸ್ ಆಗೈತೆ ಅಷ್ಟೇನೆ. ಯಾಕೆಂದ್ರೆ ಇವಾಗ ಆರೂವರೆ ಆಗೈತೆ ನೋಡಿ, ಎಲ್ಲಿ ಹೋಗ್ತಾ ಇದೀನಿ ಅಂತ ನೋಡಿ, ಸೀದಾ ಹೋಗ್ತಾ ಇದೀನಿ. ಆ ಶ್ರೀನಿವಾಸಪುರ ಕ್ರಾಸ್ ಹೋಗುತ್ತೆ, ವಿಷ್ಣುವರ್ಧನ್ ರೋಡು. ಸೀದಾ ಮನೆ ಸೇರ್ಕೊಂತೀನಿ ಅಷ್ಟೇನೆ. ಇನ್ನೇನು ಇವಾಗ ಬಿದ್ರೆ ಔಟ್ ಸೈಡ್ ಬೀಳುತ್ತೆ. ಈ ಟೈಮಲ್ಲಿ ಸಂಜೆ ಆಗೋಯ್ತು. ಇವಾಗ ಔಟ್ ಸೈಡ್ ಹೋಗಿ ಅಲ್ಲಿಂದ ಮತ್ತೆ ಪುನಃ ಖಾಲಿ ಬಂದ್ರೆ ಇವಾಗ ಆಗಿರೋ ಬೇಜಾರಲ್ಲಿ ಮತ್ತೆ ಪುನಃ ಇನ್ನೂ ಬೇಜಾರಾಗುತ್ತೆ. ಬೇಡ, ಇವತ್ತು ಆಗಿದ್ದು ಆಗೋಯ್ತು. ಬಟ್ ಇವತ್ತು ಮಧ್ಯಾಹ್ನಕ್ಕೆ ಆಗಿತ್ತು, ಒಂದು ರೇಂಜ್ ಆಗಿತ್ತು ಅರ್ನಿಂಗ್ಸು. ಬಟ್ ಮಧ್ಯಾಹ್ನದ ಮೇಲೆ ಡ್ಯೂಟಿ ಬರಲಿಲ್ಲ, ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಯ್ತು.
ನಾಳೆಯಿಂದ ನೋಡ್ಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಬಿಟ್ಟು ಸೀದಾ ಮನೆಗೆ ಹೋಗ್ತೀನಿ. ಇವತ್ತು ಯಾಕೋ ಮೂಡು ಫುಲ್ಲು ಮೂಡ್ ಆಫ್ ಅಂತ ಅನ್ಕೊಳ್ಳಿ. ನಾಳೆ ನೋಡ್ಕೊಳ್ಳೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಸಿಗೋಣ. Bye bye, see you, take care.
ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಇನ್ನೇನು ನೋಡ್ತಾ ಇರ್ಬೋದು, ಚನ್ನಸಂದ್ರ ನೈಸ್ ರೋಡ್ ಬ್ರಿಡ್ಜ್ ಹತ್ರ ಬಂದೆ. ಅಷ್ಟೊತ್ತಿಗೆ ಇವಾಗ ಒಂದು ಆರ್ಡ್ರ್ ಬಂದಿದೆ. ಎಲ್ಲಿಗಪ್ಪ ಅಂತಂದರೆ ಮಾದನಾಯಕನಹಳ್ಳಿ. ಎತ್ಕೊಂಡೆ, ಯಾಕೆಂದರೆ ಡ್ಯೂಟಿನೇ ಆಗಿರಲಿಲ್ಲ. ಮಧ್ಯಾಹ್ನದಿಂದ ಎರಡು ಆರ್ಡ್ರ್ ಬಂದು ಕ್ಯಾನ್ಸಲ್ ಆಯಿತು. ಅದಾದಮೇಲೆ ಒಂದು ಆರ್ಡ್ರನ್ನು ಬರಲಿಲ್ಲ. ಹಂಗಾಗಿ ಯಾವುದೋ ಒಂದು ಇರಪ್ಪ ಎತ್ಕೊಳ್ಳೋಣ ಅಂತೇಳಿ ಮಾದನಾಯಕನಹಳ್ಳಿ ಅಂತ ಬಂತು, ಎತ್ಕೊಂಡಿದ್ದೀನಿ. ಸರ್ಜ್ ಬೇರೆ ಇದೆ, ರೇಟು ಪರವಾಗಿಲ್ಲ ಚೆನ್ನಾಗಿತ್ತು ಅಂತ ಎತ್ಕೊಂಡಿದ್ದೀನಿ. ಬನ್ನಿ, ಇದು ಲೋಡ್ ಆದಮೇಲೆ ಟ್ರಿಪ್ಪು ಸ್ಟಾರ್ಟ್ ಮಾಡಿ ಎಷ್ಟು ಕಿಲೋಮೀಟ್ರ್ ಇದೆ, ಏನು ಅಮೌಂಟ್ ಎಷ್ಟು ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ ಆಮೇಲೆ.
ಸೀದಾ ಪಿಕಪ್ ಮಾಡ್ಕೊಂಡು ನೋಡ್ತಾ ಇರ್ಬೋದು, ನಾಗರಬಾವಿ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಆ ಡ್ರಾಪ್ ಬಂದು ಮಾದಾವರ ಅಂತ ಇದೆ. ಇಪ್ಪತ್ತೆಂಟು ಕಿಲೋಮೀಟರ್ ಇದೆ ಪಿಕಪ್ ಇಂದ ಡ್ರಾಪ್ ಪಾಯಿಂಟ್ಗೆ. ಅಮೌಂಟ್ ಬಂದು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿ, ಸಾವಿರದ ಎಂಬತ್ತು ರೂಪಾಯಿ ಅನ್ಕೊಳ್ಳಿ. ಒಂದು ಎಂಟುನೂರ ಐವತ್ತು ಎಂಟುನೂರ ಅರವತ್ತು ರೂಪಾಯಿ ಕೊಡ್ತಾನೆ ನಮಗೆ. ಏನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಮಧ್ಯಾಹ್ನ ಆದ್ಮೇಲೆ ಮಧ್ಯಾಹ್ನದಿಂದ ಒಂದೇ ಒಂದು ಆರ್ಡ್ರ್ ಬರಲಿಲ್ವಲ್ಲ ಅಂತೇಳಿ ತುಂಬಾ ಬೇಜಾರಿಂದ ಮನೆಗೆ ಹೋಗ್ತಾ ಇದೆ. ಆಲ್ಮೋಸ್ಟ್ ಇನ್ನೇನು ಹತ್ತತ್ರ ಬಂದ್ಬಿಟ್ಟಿದೆ ಅನ್ನೋಷ್ಟರಲ್ಲಿ ಚನ್ನಸಂದ್ರದಿಂದ ಒಂದು ಡ್ಯೂಟಿ ಬಂತು. ಹಂಗಾಗಿ ರಿಟರ್ನ್ ಹೋಗಿ ಡ್ಯೂಟಿ ಬೇರೆ ಆಗಿಲ್ವಲ್ಲ ಅಂತೇಳಿ ಎತ್ಕೊಂಡು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಇವಾಗ ಸೀದಾ ನಾ ಇಲ್ಲಿ ಮಾದನಾಯಕನಹಳ್ಳಿ ಡ್ರಾಪ್ ಮಾಡಿ ಅಲ್ಲಿಂದ ಯಾವ್ದಾನ ಇದ್ರೆ ಡ್ಯೂಟಿ ಮಾಡ್ತೀನಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಯಾವುದು ಬಿದ್ದಿಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಆ ಕಡೆಯಿಂದ ಡ್ರಾಪ್ ಮಾಡಿ ಸೀದಾ ಬರೋಣ ಅಂತ. ಎಮ್ ಟಿ ಹೆಂಗಾಗುತ್ತೋ ಗೊತ್ತಿಲ್ಲ. ಬನ್ನಿ, ಇವಾಗ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಸೀದಾ ಅಲ್ಲಿ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಂತೆ ಆಮೇಲೆ.
ಅನ್ಲೋಡ್ ಆಯಿತು, ಅಮೌಂಟು ಹಾಕಿದ್ದಾರೆ. ಇಪ್ಪತ್ತ ಎಂಟು ಕಿಲೋಮೀಟ್ರು ಇದ್ದಿದ್ದು, ಕಮಿಷನ್ ಎಲ್ಲ ಕಳೆದು ಎಂಟುನೂರ ಎಪ್ಪತ್ತೊಂದು ರೂಪಾಯಿ ಬಂದಿದೆ ನನಗೆ. ಬಟ್ ಲಾಸು ಲಾಸು ಅಂತಂದರೆ ಇಲ್ಲಿಂದ ಖಾಲಿ ಹೋದರೆ ಲಾಸು. ಯಾವ್ದಾನ ಡ್ಯೂಟಿ ಬಿತ್ತು ಅಂತಂದರೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ನೋಡೋಣ ಹೆಂಗಾಗುತ್ತೆ, ಆಮೇಲೆ ಅಪ್ಡೇಟ್ ಮಾಡ್ತೀನಂತೆ.
ಟೈಮ್ ಹತ್ತು ಗಂಟೆ ಆಯಿತು, ಯಾವ ಆರ್ಡ್ರೂ ಬಂದಿಲ್ಲ. ಒಂದೇ ಒಂದು ಅನ್ಲೋಡ್ ಆಗಿದ ತಕ್ಷಣ ಬಂತು ಪೀಣ್ಯಗೆ, ಬಟ್ ಸಿಕ್ಕಿಲ್ಲ ಅದೊಂದು ಆರ್ಡ್ರು. ಮತ್ತೆ ಮಳೆ ಬೇರೆ ತುಂಬ ಜೋರಾಗಿ ಬರ್ತಾ ಇತ್ತು, ಹಂಗಾಗಿ ಅಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಇವಾಗ ಹತ್ತು ಗಂಟೆ ಆಗೋಯ್ತಲ್ಲ, ಮಳೆ ಬೇರೆ ಕಡಿಮೆ ಇತ್ತು, ಹಂಗಾಗಿ ಸೀದಾ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದೀನಿ ಸ್ನೇಹಿತರೆ. ಯಾವ್ದು ಆರ್ಡರ್ ಬಂದಿಲ್ಲ. ಸಾವಿರದ ಒಂಬೈನೂರ ಹದಿನೆಂಟು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ನಾಲ್ಕು ಡ್ಯೂಟಿ ಮಾಡಿದ್ದೀನಿ, ಓಕೆನಾ.
ಆ ಎಷ್ಟಾಗಿದೆ ಏನು ಎತ್ತ ಅಂತ ನಿಮ್ಗೆ ಅರ್ನಿಂಗ್ಸ್ ಡೀಟೇಲ್ಸ್ ಒಂದು ಸ್ಕ್ರೀನ್ ಶಾಟ್ ಹಾಕ್ತಾ ಇದ್ದೀನಿ, ಇವಾಗ ನೋಡ್ಕೊಳ್ಳಿ. ಇವತ್ತು ಡ್ಯೂಟಿ ಯಾವ ತರ ಆಯ್ತಪ್ಪ ಅಂತಂದ್ರೆ, ಬೆಳಗ್ ಬೆಳಗ್ಗೆನೆ ಡ್ಯೂಟಿಗಳು ಬಂದಿದ್ದು ನೋಡಿದ್ರೆ ತುಂಬಾ ಖುಷಿ ಆಯ್ತು. ಮೂರ್ ಆರ್ಡ್ರು ಲೋಕಲ್ಲು ಪಟ ಪಟ ಅಂತ ಬಂದ್ವು. ಒಂದು ಗಂಟೆ ಎರಡು ಗಂಟೆ ಅಷ್ಟರಲ್ಲಿ ಡ್ಯೂಟಿಗಳು ಬಂದು ನಿಂತೋಗಿತ್ತು. ಮತ್ತೆ ಸಾಯಂಕಾಲ ಸಂಜೆವರೆಗೂ ಒಂದೇ ಒಂದು ಆರ್ಡ್ರ್ ಬಂದಿಲ್ಲ. ಯಾವ್ದೋ ಒಂದ್ ಎರಡು ಆರ್ಡ್ರುಗಳು ಬಂದು ಆ ಒಂದ್ ಎರಡು ಆರ್ಡ್ರಿಂದ ಸ್ವಲ್ಪ ಟೆನ್ಷನ್ ಆಗೋಯ್ತು. ಪಾಯಿಂಟ್ ಹತ್ರ ಹೋಗಿನಿ ಕ್ಯಾನ್ಸಲ್ ಮಾಡಿದ್ರು, ಪಾಯಿಂಟ್ ಹತ್ರ ಹೋಗಿನಿ ಕ್ಯಾನ್ಸಲ್ ಮಾಡೋರು, ಆ ಥರ ಆಗೋಯ್ತು. ಆಮೇಲೆ ಇನ್ನೇನ್ ಮಾಡೋದು ಅಂತೇಳಿ ನಾನು ಹಂಗೂನು ತುಂಬಾ ತಾಳ್ಮೆಯಿಂದ ವೆಯ್ಟ್ ಮಾಡಿದೆ. ಸಂಜೆವರೆಗೂ ವೆಯ್ಟ್ ಮಾಡಿ ಯಾವ್ದು ಬಿದ್ದಿಲ್ಲ ಅಂತೇಳಿ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೆ. ಓಕೆನಾ, ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ ಅಂತೇಳಿ ಮನೆಗೆ ಹೋಗ್ತಾ ಇದ್ದೆ. ಆಮೇಲೆ ಮತ್ತೆ ಪುನಃ ಚನ್ನಸಂದ್ರ ಇಂದ ಪಿಕಪ್ ಬಂತು. ಸರಿ ಯಾವ್ದೋ ಒಂದು ಬಂತಲ್ಲ ಅಂತೇಳಿ ಎತ್ಕೊಂಡು ಬಂದು ಇದನ್ನ ಡ್ರಾಪ್ ಮಾಡಿ ಇಷ್ಟೊತ್ತು ಗಂಟ ಕೂತ್ಕೊಂಡು ಇವತ್ತಂತೂ ಸಖತ್ತು ಒಂಥರ ಡ್ಯೂಟಿ ಮಾಡಕ್ಕೆ ರೋದ್ನೆ ರೋದ್ನೆ ಹತ್ಬಿಟ್ಟಿದೀನಿ ಅಂತ ಅನ್ಕೊಳ್ಳಿ. ಒಂಥರ ಮೆಂಟಲಿ ಟಾರ್ಚರ್ ಅಂತ ಅನ್ನಿಸ್ಬಿಡುತ್ತೆ ಇವತ್ತಂತೂ. ಬಟ್ ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲ ಯಾಕೆ ಡೀಟೇಲ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದ್ರೆ, ಯಾರಾದ್ರೂ ಬರ್ತಾ ಇದ್ದೀನಿ, ಗಾಡಿ ತಗೊಂತಾ ಇದ್ದೀನಿ, ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀನಿ ಅಂತ ಅನ್ನೋರ್ಗೆ ಒಂದು ಎಕ್ಸಾಂಪಲ್ ಆಗಿ ತಗೊಬೋದು. ಇವತ್ತಿನ ಸಿಚುವೇಶನ್ ಟ್ರಾನ್ಸ್ಪರೆಂಟ್ ಆಗಿದೆ, ನೋಡ್ಕೊಬೋದು. ಆ ಏನ್ ಹೇಳ್ಬೇಕು ಅಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ, ಬಟ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಆ ಯಾವ ತರ ಇದೆ ಸಿಚುವೇಶನ್ ಅಂತ. ಅದೊಂದು ಮಾತ್ರ ಹೇಳ್ತೀನಿ. ಆ ಓಕೆನಾ, ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೀದಾ ಮನೆಗೆ ಹೋಗ್ತೀನಿ, ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ bye bye, see you, take care. ಎಲ್ರಿಗೂ ಶುಭರಾತ್ರಿ.